ನಮಸ್ಕಾರ, ನಾನು ಜಗದೀಶ್ ಭಟ್. ಪ್ರಾಚಾರ್ಯ ಎಚ್ಚೆಸ್ಕೆ ಅವರ ಕಾವ್ಯಾನುಸಂಧಾನ ಅಭಿಯಾನದಲ್ಲಿ ವಾಚನಕ್ಕೆ ನಾನು ಆಯ್ದುಕೊಂಡ ಕವನದ ಶೀರ್ಷಿಕೆ ರಾಘವಾಂಕನನ್ನು ನೆನೆದು. ಸಮಾನ ಮನಸ್ಸಿನ ಭಾವನೆಗಳನ್ನು ಹೊಂದಿದ ಇಬ್ಬರು ಬೇರೆ ಬೇರೆ ಮನೆಗಳಲ್ಲಿ ವಾಸವಿದ್ದರು ಮಾನಸಿಕವಾಗಿ ಹತ್ತಿರವಿದ್ದಂತೆ. ಈ ಮಾರ್ಮಿಕ ಸತ್ಯವನ್ನೇ ಕವನದಲ್ಲಿ ಕಾಣಬಹುದು ಎಂಬ ಅನಿಸಿಕೆ ನನ್ನದು. ನಮ್ಮೆರಡು ಮನೆ ನಡುವೆ ನೂರು ಮಾರೇ ದೂರ, ನಮ್ಮೆರಡು ಮನೆ ನಡುವೆ ನೂರು ಮಾರೇ ದೂರ, ಒಂದೇ ಕೂಗಳತೆಗೂ ಬಲು ಹತ್ತಿರ, ಒಂದೇ ಕೂಗಳತೆಗೂ ಬಲು ಹತ್ತಿರ. ನಮ್ಮ ಮನೆಯೊಗ್ಗರಣೆ ಘಮಲು ಚುರು ಚುರು ಸದ್ದು, ನಮ್ಮ ಮನೆಯೊಗ್ಗರಣೆ ಘಮಲು ಚುರು ಚುರು ಸದ್ದು, ನಿಮ್ಮ ಮನೆಯಂಗಳಕ್ಕೆ ನಿತ್ಯ ಭೇಟಿ, ನಿಮ್ಮ ಮನೆಯಂಗಳಕ್ಕೆ ನಿತ್ಯ ಭೇಟಿ. ನಿಮ್ಮ ಮಲ್ಲಿಗೆ ಕಂಪು ಪೂಜೆ ಘಂಟೆಯ ರಣನ, ನಿಮ್ಮ ಮಲ್ಲಿಗೆ ಕಂಪು ಪೂಜೆ ಘಂಟೆಯ ರಣನ, ಎಲ್ಲಕ್ಕೂ ನಮ್ಮ ಮನೆ ತಂಗುದಾಣ, ಎಲ್ಲಕ್ಕೂ ನಮ್ಮ ಮನೆ ತಂಗುದಾಣ. ಎರಡು ಮನೆಗಳ ಕೇಕೆ ಕಾಕು ಕಲರವ ಹೆಣೆದು, ಎರಡು ಮನೆಗಳ ಕೇಕೆ ಕಾಕು ಕಲರವ ಹೆಣೆದು, ನವಿಲ ಜಾಗರದಂತೆ ಸೋಗೆ ಕುಂಜ, ನವಿಲ ಜಾಗರದಂತೆ ಸೋಗೆ ಕುಂಜ. ನಿನ್ನ ಕಣ್ಣಾಲಿಯಲ್ಲಿ ನನ್ನ ರೂಪದ ಗೂಡು, ನಿನ್ನ ಕಣ್ಣಾಲಿಯಲ್ಲಿ ನನ್ನ ರೂಪದ ಗೂಡು, ನನ್ನ ಸೊಲ್ಲಿಗೆ ತೂಗು ನಿನ್ನ ಮನದೊಟ್ಟಿಲು, ನನ್ನ ಸೊಲ್ಲಿಗೆ ತೂಗು ನಿನ್ನ ಮನದೊಟ್ಟಿಲು. ಮುಟ್ಟಿದರೆ ಮುನಿಯಂತೆ ಮುದುಡಿ ಸಾಗುವುದೇಕೆ, ಮುಟ್ಟಿದರೆ ಮುನಿಯಂತೆ ಮುದುಡಿ ಸಾಗುವುದೇಕೆ, ನಾಲ್ಕು ಕೂಡಿರುವಾಗ ಒಂದು ಬೇರೇಕೆ, ನಾಲ್ಕು ಕೂಡಿರುವಾಗ ಒಂದು ಬೇರೇಕೆ. ಧನ್ಯವಾದಗಳು.